ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದು ಸೌಂದರ್ಯಲಹರಿಯ 40ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ತಟಿತ್ವಂತಂ ಶಕ್ತ್ಯಾ ತಿಮಿರಪರಿಪಂಥಿ ಸ್ಫುರಣಯಾ ಸ್ಫುರನ್ನಾನಾರತ್ನಾಭರಣಪರಿಣದ್ಧೇಂದ್ರಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವೇ ವರ್ಷಂತಂ ಹರಮಿಹಿರತಪ್ತಂ ತ್ರಿಭುವನಂ. ತಟಿತ್ವಂತಂ ಶಕ್ತ್ಯಾ ತಿಮಿರಪರಿಪಂಥಿ ಸ್ಫುರಣಯಾ ಸ್ಫುರನ್ನಾನಾರತ್ನಾಭರಣಪರಿಣದ್ಧೇಂದ್ರಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವೇ ವರ್ಷಂತಂ ಹರಮಿಹಿರತಪ್ತಂ ತ್ರಿಭುವನಂ. ತಟಿತ್ವಂತಂ ಶಕ್ತ್ಯಾ ತಿಮಿರಪರಿಪಂಥಿ ಸ್ಫುರಣಯಾ ಸ್ಫುರನ್ನಾನಾರತ್ನಾಭರಣಪರಿಣದ್ಧೇಂದ್ರಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವೇ ವರ್ಷಂತಂ ಹರಮಿಹಿರತಪ್ತಂ ತ್ರಿಭುವನಂ. ಈ ಸ್ತೋತ್ರದಲ್ಲಿ ಶಂಕರ ಭಗವತ್ಪಾದರು ಮಣಿಪೂರ ಚಕ್ರದಲ್ಲಿ ಶಿವ ಶಿವೆಯರ ಧ್ಯಾನವನ್ನು ಹೇಳಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತವಾಗಿದೆ. ಏನಂದರೆ, ಹೇ ಭಗವತಿ, ಮಣಿಪೂರ ಚಕ್ರದಲ್ಲಿರ್ತಕ್ಕಂತಹ ಕತ್ತಲೆಯನ್ನು ಹೊಡೆದೋಡಿಸ್ತಕ್ಕಂತಹ ಮಿಂಚಿನ ಪ್ರಭೆಯುಳ್ಳ ಪ್ರಕಾಶಮಾನವಾಗಿರ್ತಕ್ಕಂತಹ ದಿವ್ಯ ರತ್ನ ಸದೃಶವಾದ ಕಾಮನ ಬಿಲ್ಲಿನಂತೆ ಮೋಹಕವಾಗಿರ್ತಕ್ಕಂತಹ ಶ್ಯಾಮಲ ವರ್ಣದ ಸದಾಶಿವನೆಂಬ ಸೂರ್ಯನಿಂದ ತಪ್ತವಾಗಿ ಮಳೆಗರೆವ ಮೋಡವಾದ ನಿನ್ನನ್ನು ನಾನು ಸೇವಿಸ್ತೇನೆ ಅಂತ ಹೇಳಿದರೆ, ಪರಶಿವನನ್ನು ಕಾರ್ಮುಗಿಲಿಗೂ ದೇವಿಯನ್ನು ಮಿಂಚಿಗೆ ಇಲ್ಲಿ ಹೋಲಿಸಿದ್ದಾರೆ. ಏನು ಇದರದ್ದು ಪದಾರ್ಥ ಅಂತಂದರೆ, ಇಲ್ಲಿ ತಿಮಿರ ಪರಿಪಂಥಿ ಸ್ಫುರಣೆಯ, ಮಣಿಪೂರ ಚಕ್ರದಲ್ಲಿರ್ತಕ್ಕಂತಹ ಅಂಧಕಾರವನ್ನು ಹೊಡೆದೋಡಿಸುವ ತಟಿತ್ವಂತ್ವಂ ಶಕ್ತ ಮಿಂಚಿನ ಪ್ರಭೆಯುಳ್ಳ ಸ್ಫುರನ್ನಾನಾ ರತ್ನಾಭರಣ ಪರಿಣದ್ಧೇಂದ್ರ ಧನುಷಂ ಪ್ರಕಾಶಮಾನವಾಗಿರ್ತಕ್ಕಂತಹ ದಿವ್ಯ ರತ್ನ ಸದೃಶವಾಗಿರ್ತಕ್ಕಂತಹ ಕಾಮನ ಬಿಲ್ಲಿನಂತೆ ಮೋಹಕವಾಗಿರ್ತಕ್ಕಂತಹ ತವ ನಿನ್ನ ಶ್ಯಾಮಂ ಮೇಘಂ ಕಪ್ಪು ಬಣ್ಣದ ಮೇಘರೂಪದಿಂದ ಇರುವವನಾದ ಪಶುಪತಿಯನ್ನು ಕಮಪಿ ಇಂತಹ ಸ್ವರೂಪವುಳ್ಳವನು ಎಂಬುದಾಗಿ ವರ್ಣಿಸಲು ಸಾಧ್ಯವಿಲ್ಲದವನಾಗಿರ್ತಕ್ಕಂತಹ ಮಣಿಪೂರೈಕ ಶರಣಂ ಮಣಿಮಯವಾದ ಧನುಸ್ಸಿನ ರೂಪವಾಗಿ ಭಗವತಿಯು ಇರುವುದರಿಂದ ಅಂತಹ ಭಗವತಿಯಿಂದ ತುಂಬಲ್ಪಡ್ತಕ್ಕಂತಹ ವಾಸಸ್ಥಾನವು ಮಣಿಪುರವೆಂದು ಹೇಳ್ತಾರೆ. ಮಣಿಪುರ ಚಕ್ರವೊಂದೇ ಮುಖ್ಯವಾದ ವಾಸಸ್ಥಾನವಾಗಿ ಇರ್ತಕ್ಕಂತಹ ಶಿವನನ್ನು ಹರಮಿಹಿರ ತಪ್ತಂ ಅಂದರೆ ಶಿವನೆಂಬ ಸೂರ್ಯನಿಂದ ಸುಡಲ್ಪಟ್ಟಿರ್ತಕ್ಕಂತಹ ತ್ರಿಭುವನಂ ಮೂರು ಲೋಕಕ್ಕೂ ವರ್ಷಂತಂ ಮಳೆಗರ್ತಕ್ಕಂತಹ ಮೋಡವಾದ ನಿನ್ನನ್ನು ನಿಷೇವೇ ಸೇವಿಸ್ತೇನೆ ಅಂತ ಶಂಕರ ಭಗವತ್ಪಾದರು ಮಣಿಪುರದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಅಮೃತೇಶ್ವರ ಶಿವ ಹಾಗೂ ಅಮೃತೇಶ್ವರಿ ದೇವಿಯ ಮಹಿಮೆಯನ್ನು ವರ್ಣಿಸ್ತಾರೆ. ಹರನ ತಾಪದಿಂದ ಪರಿತಪಿಸುವ ಭೂಮಿಗೆ ತಂಪಿನ ಮಳೆಗರೆದು ಭೂಮಿಯು ಹಸಿರಿನಿಂದ ಕಂಗೊಳಿಸುವಂತೆ ಮಾಡ್ತಕ್ಕಂಥ ಪ್ರಕೃತಿ ಮಾತೆಗೆ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಮೋಹ ಎಂಬ ಅಂಧಕಾರದ ಮಧ್ಯದಲ್ಲೂ ಮೋಡದ ಮಧ್ಯದಲ್ಲಿರ್ತಕ್ಕಂಥ ಮಿಂಚಿನಂತೆ ಹೊಳೆಯುವ ದೇವಿಯನ್ನು ಧ್ಯಾನ ಮಾಡ್ತಾ ಇದ್ದಾರೆ. ನೋಡಿ, ರಸಯುಕ್ತವಾದ ಯಾವುದೇ ವಸ್ತುವಿನ ಸೌಂದರ್ಯಕ್ಕೂ ಕಾರಣ ಶಿವಶಕ್ತಿಯೇ ಅಂತ ತಿಳಿದುಕೊಂಡು ಬಾಹ್ಯ ಸೌಂದರ್ಯಕ್ಕೆ ಮರುಳಾಗದೆ ಪ್ರಜ್ಞಾವಂತಿಕೆಯಲ್ಲಿ ಇರಬೇಕು ಅಂತ ಶ್ರೀ ಶಂಕರ ಭಗವತ್ಪಾದರು ತಿಳಿಸ್ತಾ ದೇವಿಗೆ ಸೌಂದರ್ಯಲಹರಿಯ 40ನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ನೋಡಿ, ಇದರಿಂದ ಏನಾಗುತ್ತೆ, ಸ್ವಪ್ನದ ಮೂಲಕ ಭವಿಷ್ಯ ಜ್ಞಾನ ಪ್ರಾಪ್ತಿ ಉಂಟಾಗುತ್ತದೆ. ನಿಮಗೆ ಏನಾಗಬೇಕು ಮುಂದೆ ಏನಂದರೆ ಕನಸಿನಲ್ಲೇ ಗೊತ್ತಾಗ್ಬಿಡುತ್ತೆ, ನಿಮಗೆ ಆಗುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಮತ್ತು ಮಳೆ ಇಲ್ಲ ಅಂತಂದರೆ ಮಳೆ ಬರಲಿಕ್ಕೆ ಇದು ಒಳ್ಳೆ ಮಂತ್ರ, ಈ ಮಂತ್ರದಿಂದ ಚೆನ್ನಾಗಿ ವೃಷ್ಟಿಯಾಗುತ್ತೆ. ಮತ್ತು ಒಳ್ಳೆ ಕನಸುಗಳು ಬೀಳುತ್ತೆ, ರಾಜಯೋಗ ಉಂಟಾಗುತ್ತೆ. ಮುಖ್ಯವಾಗಿ ಹೇಳಬೇಕು ಅಂದರೆ ತಲೆನೋವು ಪರಿಹಾರ. ಯಾರಿಗೆ ಆಗಾಗಲೇ ತಲೆನೋವು ಕಾಡ್ತಾ ಇರುತ್ತೋ ಅಂತಹವರು ಈ ಶ್ಲೋಕವನ್ನು ಪಠಿಸ್ತಾ ಇದ್ದರೆ, ಪ್ರತಿನಿತ್ಯ ಪಠಿಸ್ತಾ ಇದ್ದರೆ ತಲೆನೋವು ಪರಿಹಾರ ಆಗುತ್ತೆ ಅಂತಕ್ಕಂಥದ್ದು ಇದು ಈ ಶ್ಲೋಕ ಸೂಚಿಸುತ್ತೆ. ಶ್ರೀ ಜಗದಂಬಾರ್ಪಣಮಸ್ತು.